ಬಡವರಿಗೆ ಅಧಿಕಾರಿಗಳಿಂದ ಅನ್ಯಾಯ, ರಸ್ತೆಗೆ ಇಳಿದ ದಲಿತ ಪರ ಹೋರಾಟ ಸಮಿತಿ. ರಸ್ತೆಯುದ್ದಕ್ಕೂ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಧಿಕ್ಕಾರ ಕೂಗಿ ಸಾಗಿದ ಹೋರಾಟಗಾರರು. ಡೆವಲಪರ್ ಹಾಗೂ ಬಿಲ್ಡರ್ಗಳಿಗೆ ಕೆಲಸ ಮಾಡಿ ಬಡವರನ್ನ ಸತಾಯಿಸುವ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ದಲಿತ ಸಂಘ ಸಂಸ್ಥೆಗಳು. ಅಧಿಕಾರಿಗಳೇ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ, ಇಲ್ಲವಾದರೆ ಕುರ್ಚಿ ಖಾಲಿ ಮಾಡಿ ಎಂದು ತಿರುಗಿ ಬಿದ್ದ ಹೋರಾಟಗಾರರು.
ಜೈ ಜೈ ಭೀಮ್! ತಾಲೂಕು ದಂಡಾಧಿಕಾರಿಗಳೇ ಹೇಳಿ ಧಿಕ್ಕಾರ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ವತಿಯಿಂದ ಇಂದು ಬೃಹತ್ ಪ್ರತಿಭಟನೆ. ಗ್ರಾಮ ಪಂಚಾಯಿತಿಗಳಲ್ಲಿನ ನಿರ್ಲಕ್ಷ್ಯತೆ, ಭ್ರಷ್ಟಾಚಾರಗಳನ್ನು ಖಂಡಿಸಿ ಮತ್ತು ನಾಗರಿಕ ಸೌಲಭ್ಯಗಳಿಗಾಗಿ ಒತ್ತಾಯಿಸಿ ಇಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ವತಿಯಿಂದ ಆನೇಕಲ್ ತಾಲೂಕು ಪಂಚಾಯಿತಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಆನೇಕಲ್ ಪಟ್ಟಣದಲ್ಲಿ ಇರುವ ತಿಲಕ್ ಸರ್ಕಲ್ನಿಂದ ಆನೇಕಲ್ ತಾಲೂಕು ಪಂಚಾಯಿತಿ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಆನೇಕಲ್ ತಾಲೂಕಿನಲ್ಲಿರುವ ಸರ್ಕಾರಿ ಕಚೇರಿಗಳಲ್ಲಿ ಹಣ ಇಲ್ಲದೆ ಯಾವುದೇ ಕೆಲಸಗಳು ಆಗುತ್ತಿಲ್ಲ ಹಾಗೂ ಬಡವರ ಮತ್ತು ದಲಿತರ ಸಮಸ್ಯೆಗಳನ್ನು ಕೇಳುವವರಿಲ್ಲ. ನಾವು ಕಟ್ಟುವ ತೆರಿಗೆ ಹಣದಲ್ಲಿ ಬದುಕುತ್ತಿರುವ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ತಮ್ಮ ಕರ್ತವ್ಯವನ್ನು ಅರಿತು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಇಲ್ಲವಾದಲ್ಲಿ ಕುರ್ಚಿ ಖಾಲಿ ಮಾಡಿ ಎಂದು ಉಗ್ರವಾಗಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ವಿಶೇಷ ತಹಸೀಲ್ದಾರ್ ಮತ್ತು ಆನೇಕಲ್ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ಮಂಜುನಾಥ್ ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಹಂತ ಹಂತವಾಗಿ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. ಇನ್ನು ಒಂದು ತಿಂಗಳ ಒಳಗಾಗಿ ನಮ್ಮೆಲ್ಲ ಬೇಡಿಕೆಗಳು ಈಡೇರಲಿಲ್ಲ ಅಂದರೆ ಜಿಲ್ಲಾ ಪಂಚಾಯಿತಿ ಕಚೇರಿ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ವಿಭಿನ್ನವಾಗಿ ಬೃಹತ್ ಹೋರಾಟ ರೂಪಿಸಲಾಗುವುದು ಎಂದು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದರು. ಇನ್ನು ಪ್ರತಿಭಟನೆಯಲ್ಲಿ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ಗೂಳಿಮಂಗಲ ನಾಗಪ್ಪ, ಬ್ಯಾಟರಾಜು, ಗೌತಮ್, ವೆಂಕಿ, ತಿರುಪಾಳ್ಯ ಮುನಿರಾಜು, ಯಡವನಹಳ್ಳಿ ಕೃಷ್ಣಪ್ಪ, ಪ್ರಜ್ವಲ್, ಜಿಗಣಿ ಶಂಕರ್, ಪ್ರೊಫೆಸರ್ ಕೃಷ್ಣಪ್ಪ, ಸಕಲವಾರ ನಾರಾಯಣ್, ಮುನಿ ನಾರಾಯಣ್, ಭವಾನಿ ಪ್ರಸಾದ್, ಕ್ರಾಂತಿ ಗೋವಿಂದ್, ಡೇವಿಡ್, ಆದೂರು ಮದ್ದೂರಪ್ಪ, ಅರಳ್ಳಿ ಅಶ್ವಥ್, ಮಂಜುನಾಥ್, ಸಿಕೆ ರಾಮು, ಮಹೇಶ್ ಮತ್ತು ಸಮಿತಿಯ ಪದಾಧಿಕಾರಿಗಳು ಹಾಗೂ ನೊಂದ ಸಾರ್ವಜನಿಕರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದರು.
ಪಂಚಾಯತಿ ತಂದೆ ಆಗಿದೆ. ಇವತ್ತು ನೆರಿಗೆ ಪಂಚಾಯತಿಯಲ್ಲಿ 900 ಟನ್ ಸರ್ಕಾರಿ ಜಾಗಕ್ಕೆ, ಸಾವಿರಾರು ಎಕರೆ ಇರುವಂತ ಜಾಗಕ್ಕೆ 900 ಟನ್ಗಳು ಹಾಕ್ತಾರೆ. ಇವತ್ತು 900 ಟನ್ಗಳು ಹಾಕಿ ಇವತ್ತು ದಂಧೆ ಮಾಡ್ತಾ ಇದ್ದಾರೆ. ಇವತ್ತು ಸಾವಿರಾರು ರೂಪಾಯಿ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಇಂಥ ಸರ್ಕಾರಗಳು ಮತ್ತು ಇಂಥ ಪಂಚಾಯಿತಿಗಳು ಮತ್ತು ಇಂಥ ಅಧಿಕಾರಿ ನಮಗೆ ಬೇಕಾ? ಇಂಥ ಅಧಿಕಾರಿ ನಮಗೆ ಬೇಕಂತ ಹೇಳಿ ನಾವು ಯಾವತ್ತು ಹೋರಾಟ ಮಾಡೋ, ಇಂಥ ಅಧಿಕಾರಿ ಬೇಡ ಅಂತ ಹೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಕೂಡಲೇ ನಿಮ್ಗೆ ಏನಾದ್ರೂ ಇಲ್ಲಿ ನೀವು ಸಾಹೇಬ್ರು, ನಾನು ಮನವಿ ಮಾಡ್ಕೊಂತೀನಿ, ದಯಮಾಡಿ. ನಾನು 10 ಸರಿ ಹೇಳಿದ್ದೀನಿ. ಆ ಸರ್ಜಾಪುರದ ಒಬ್ಬ ಪಿಡಿಒ ಅನ್ಲಾಯಕ್ ಪಿಡಿಒ, ಮತ್ತೆ ಮುದ್ದನೂರು ಅವನು ಯಾರೋ ಕಾರ್ಯದರ್ಶಿ ಇಟ್ಕೊಂಡಿದ್ದೀರ ಶ್ರೀನಿವಾಸ್ ಅಂತ, ಅವನು ಅನ್ಲಾಯಕ್ ಅಂತ ಹೇಳಿದ್ದೀನಿ. ಇನ್ನು ಅನೇಕ ಪಿಡಿಒಗಳನ್ನ, ಅನ್ಲಾಯಕ್ ಪಿಡಿಒಗಳನ್ನ ತಂದು ಹಾಕ್ಬಿಟ್ಟು, ಬಿಲ್ ಕಲೆಕ್ಟರ್ ಮಾಡೋಂಥವ್ರು ತಂದು ಹಾಕಿ ಇವತ್ತು ಸಾವಿರಾರು ಹೆಣ್ಣು ಮಕ್ಕಳು ಇವತ್ತು ಬೀದಿಗೆ ಬರುವಂತ ಕೆಲಸ ಮಾಡಿದ್ದೀರಿ. ಇದು ನಿಮ್ಗೆ ನಾಚಿಕೆ ಆಗಬೇಕು. ಇದು ನಿಮ್ಮಂತ ನಾಚಿಕೆ ಆಗಿರ್ಬೇಕು. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಭವನ ನಮ್ಮ ಮಹೇಶ್ ಅವರು ಆದೇಶ ಮಾಡ್ಕೊಂಡ್ಬಂದ್ರು, ನೀವು ವಜಾ ಮಾಡಿಲ್ಲ. ಒಂದು ಕೊಮ್ಮಸಂದ್ರದ ಒಂದು ಈ ಖಾತೆ ಮಾಡ್ಬೇಕಂತ ಹೇಳಿ ನಿಮ್ಗೆ ಸಾವಿರಾರು ಜನ ಅರ್ಜಿ ಕೊಟ್ಟರು ಕೂಡ ಇವತ್ತು ಕೂಡ ಅರ್ಜಿ ನೀವು ಅದನ್ನ ಈ ಖಾತೆ ಮಾಡಕ, ಅದು ಸರ್ಕಾರದಿಂದ ಕೊಟ್ಟಂತ 94 C ಕೊಟ್ಟಂತ ಹಕ್ಕುಪತ್ರನ ನೀವು ಈ ಖಾತೆ ಮಾಡಕ ಕಾರಣ ಅಲ್ಲಿನ ಒಂದು ಆಡಳಿತ ಮತ್ತು ಇಲ್ಲಿನ ದುರಾಡಳಿತ ಅಂತ ಹೇಳಿ ನಾನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದಕ್ಕೆ ನಾವೆಲ್ಲರೂ ಕೂಡ ಈ ಮುಂದಿನ ದಿನಗಳಲ್ಲಿ ನೀವು ಇದನ್ನು ತಿದ್ದುಕೊಳ್ಳೆ ಹೋದ್ರೆ ನಾವು NH 7 ಬಂದ್ ಮಾಡ್ತೀವಿ. ಇದನ್ನ ಸಿದ್ದರಾಮಯ್ಯನ ಚೇರುವರೆಗೂ ಕೂಡ ಇದು ಕೂಗನ್ನ ಕೇಳಕ್ಕೆ ನಾನು ಹೋರಾಟವನ್ನ ಮಾಡೋಕೆ ನಾನು ಆದೇಶವನ್ನ ಮಾಡ್ತೀನಿ. ರಾಜ್ಯದ ಮೂಲೆ ಮೂಲೆಯಿಂದ ಕೂಡ ಬರ್ಬೇಕಂತ ಹೇಳಿ ಆದೇಶ ಕೂಡ ಮಾಡ್ತೀವಿ. ಯಾಕಂದ್ರೆ ನೀವು ಇವತ್ತು ಇಡೀ ರಾಜ್ಯವನ್ನು ಭ್ರಷ್ಟಾಚಾರ ಮಾಡಿದ್ದೀರಿ. ಇವತ್ತು ಬೀದಿ ವ್ಯಾಪಾರಿಗಳು ಒಂದ್ ಕಡೆ ಬೀದಿಯಲ್ಲಿ ವ್ಯಾಪಾರ ಮಾಡಕ್ ಬಿಡಲ್ಲ ನೀವು, ಅವ್ರ ಅಂಗಡಿ ಇಟ್ಕೊಂಡ್ರೆ ಎತ್ತೀರಿ. ಮತ್ತೆ ಇವತ್ತು ನೀವೇನ್ ರೇಷನ್ ಕಾರ್ಡ್ಗಳನ್ನ ತೆಗೆದಾಕುವಂತ ಕೆಲಸ, ನ್ಯಾಯಕ್ಕೆ ಹೋಗೋಣ ಸ್ವಾಮಿ, ನಾನು ಎಲ್ಲಿ ಹೋಗೋಣ ನ್ಯಾಯ ಕೊಡೋದು ಕೇಳು. ನಾವು ಒಬ್ಬ ಜಿಲ್ಲಾ ಪಂಚಾಯತ್ ಸಿಇಒ ಬರಲ್ಲ ಅಂದ್ರೆ ಆ ಎಮ್ಮ ಚೇರಲ್ಲಿ ಕೂತ್ಕೊಂಡು ಯಾಕೆ ಅನ್ಯಾಯ ಕೆಲಸ ಮಾಡಬೇಕು? ಆಯ್ತು, ಅಲ್ಲಿ ಯಾರು ಬೇರೆ ಇಲ್ವಾ ಅವ್ರು ಬಿಟ್ರೆ?
ಸ್ವಲ್ಪ ಅಗಲ ಬಂದು ಈ ಕಡೆ ಮುಖ ಕೊಡಿ.
ಎಲ್ಲರಿಗೂ
ಸ್ವಲ್ಪ ಸೌಂಡ್ ಸೌಂಡ್ ಕೊಡ್ರಿ.
ಕೇಳಿಸ್ತಾ ಇದೆಯಲ್ಲ? ನಮ್ಮ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯಿಂದ ಇಂದು ನಮ್ಮ ಗ್ರಾಮ ಪಂಚಾಯತ್ಗಳ ನಿರ್ಲಕ್ಷ್ಯತೆ, ಭ್ರಷ್ಟಾಚಾರವನ್ನು ಖಂಡಿಸಿ ನಾಗರಿಕ ಸೌಲಭ್ಯಗಳ ಒತ್ತಾಯಕ್ಕಾಗಿ ಪ್ರತಿಭಟಿಸಿ ಧರಣಿಯನ್ನು ಹಮ್ಮಿಕೊಂಡಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ಆಲ್ರೆಡಿ ಹಲವಾರು ಏನು ಹೋಗ್ತೀವಿ ಬಂದಂಥ ಸಂದರ್ಭದಲ್ಲಿ, ದೂರುಗಳ ಬಂದ ಸಂದರ್ಭದಲ್ಲಿ ಹಲವಾರು ವಿಷಯಗಳನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಡಿಸ್ಕಸ್ ಮಾಡೋ ಜೊತೆಗೆ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ಇವಾಗ ಸ್ಪೆಷಲ್ ಅವರು ಕೂಡ ಇಲ್ಲೇ ಬಂದಿದ್ದಾರೆ. ಈ ಸಂಬಂಧಪಟ್ಟಂತೆ ಕೆಲವು ವಿಷಯಗಳಿಗೆ ಸಂಬಂಧಪಟ್ಟಂತೆ ಏನು ಆ ತಾಲೂಕು ಕಚೇರಿ ಮುಂದೆ ಅಂಬೇಡ್ಕರ್ ಪ್ರತಿಮೆ ಆಗಿರ್ಬೋದು, ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಿಂಗಳಿಗೊಮ್ಮೆ ದಲಿತ ಮುಖಂಡರ ಸಭೆ ಕರೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಬನ್ನೇರುಘಟ್ಟ 38ರ ಇದು 20 ಗುಂಟೆ ಜಮೀನು ಅಂಬೇಡ್ಕರ್ ಭವನಕ್ಕೆ ಮಂಜೂರು ಸಂಬಂಧಪಟ್ಟಂತೆ ಆಗಿರ್ಬೋದು, ಈ ರೀತಿಯ ಹಲವಾರು ವಿಷಯಗಳನ್ನು ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀವಿ. ಈ ಗ್ರಾಮ ಪಂಚಾಯತ್ ಇಶ್ಯೂ ಸಂಬಂಧಪಟ್ಟಂತೆ ಕೂಡ ಹಲವಾರು ಇಶ್ಯೂಗಳನ್ನು ಹೈಲೈಟ್ ಮಾಡಿದ್ದಾರೆ. ಖಂಡಿತವಾಗಿ ನಾವು ಯಾವುದೇ ರೀತಿಯ ಒಂದು ಭ್ರಷ್ಟಾಚಾರಕ್ಕೆ ಅವಕಾಶ ಕೊಡೋದಿಲ್ಲ. ಖಂಡಿತ ಅದ್ರ ಜೊತೆಗೆ ನಾವು ಮತ್ತೆ ಏನೋ ನಾನು ತಹಸೀಲ್ದಾರ್ ಅವರು ಡಿಸ್ಕಸ್ ಮಾಡಿಕೊಂಡು, ಪಂಚಾಯತ್ ಅವರು ಡಿಸ್ಕಸ್ ಮಾಡಿಕೊಂಡು ಒಂದು ಸಭೆಯನ್ನ ಕರಿತೀವಿ. ಆ ಸಭೆಗೆ ತಾವು ಕೂಡ ಪಾಲ್ಗೊಳ್ಳಿ, ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಕರೀತೀವಿ ನಾವು ಸೇರಿಸ್ತೀವಿ. ಆ ಸೇರಿಸೋದ್ರ ಜೊತೆಗೆ ಇಲ್ಲಿ ಏನು ಇಶ್ಯೂಸ್ ಇದಾವೆ, ಕೆಲವು ನಮ್ಮ ಹಂತದಲ್ಲೇ ಬಗೆಹರಿಸುವಂಥವು ಇದಾವೆ, ಕೆಲವು ಏನಪ್ಪ ಅಂದ್ರೆ ತಹಸೀಲ್ದಾರ್ ಅವರ ಹಂತದಲ್ಲಿ ಬಗೆಹರಿಸುವಂಥವು ಇದಾವೆ, ಮತ್ತು ಕೆಲವು ಮಾನ್ಯ ಜಿಲ್ಲಾಧಿಕಾರಿಗಳ ಇದಾವೆ. ಅಲ್ಲಿ ಯಾವ್ಯಾವ ಹಂತದಲ್ಲಿ ಏನೇನು ಬಗೆಹರಿಸಬೇಕಾಗಿದೆ ಅನ್ನೋದನ್ನ ಒಂದು ಟೈಮ್ ಫ್ರೇಮ್ ಮಾಡಿಕೊಂಡು ಜಸ್ಟ್ ಅದನ್ನ ಪ್ರಾಮಾಣಿಕವಾಗಿ ಅದು ಬಗೆಹರಿಸುವಂತ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಗ್ರಾಮ ಪಂಚಾಯತಿ ಅಥವಾ ಊರುಗಳಲ್ಲಿ ಇದ್ದಂತಹ ಅಂಬೇಡ್ಕರ್ ಭವನಗಳಾಗಿರ್ಬೋದು, ವಾಲ್ಮೀಕಿ ಭವನಗಳೇನಾಗಿತ್ತು, ಹಾಳಾಗಿ ನಂತರ ಇದಾಗ್ತಿತ್ತು. ಅಷ್ಟೂನ ಒಟ್ಟು ನನ್ನಲ್ಲಿ ಇದ್ದಂಥ 28 ಪಂಚಾಯತ್ 68 ಭವನಗಳನ್ನು ಗುರುತಿಸಿ 68 ಪಂಚಾಯತ್ಗಳಲ್ಲಿ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ಒಂದು ಲೈಬ್ರರಿಯನ್ನು ಮಾಡೋದಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೀವಿ. Not only ಅದಷ್ಟೇ ಅಲ್ಲ, ಇಲ್ಲೂ ನಾವು ತಾಲೂಕ್ ಪಂಚಾಯತಲ್ಲಿ ಒಂದು ಪಾಳು ಅಥವಾ ಸುಮ್ಮನೆ ಬಿದ್ದಂತಹ
ಏನು ಇಒ ಇರ್ಬೋದು, RI ಇರ್ಬೋದು, ಇವರೆಲ್ಲರೂ ಕೂಡ ಇರ್ಬೇಕು. ಹೋದ್ ಸರಿ ಹಂಗೆ ನಾವು ಮೀಟಿಂಗ್ ಕರೆದ್ರೆ ಕೇವಲ ತಾವು ದಂಡಾಧಿಕಾರಿ ಇದ್ರಿ ಮತ್ತೆ ಇಒ ಮಾತ್ರ ಇದ್ರಿ. ಅಲ್ಲಿನ ಇಒ ಕೇಳಿದ್ರೆ ಸರಿ, ಇವರು ವಿಲೇಜ್ ಅಕೌಂಟೆಂಟ್ ಕೇಳಿದ್ರೆ ವಿಲೇಜ್ ಅಕೌಂಟ್ ಇರಲ್ಲ, RI ಕೇಳಿದ್ರೆ RI ಇರಲ್ಲ. ಸಮಸ್ಯೆ ಹೆಂಗ್ ಬಗೆಹರಿಸಕ್ಕಾಗುತ್ತೆ? ಈಗ ನಾನು ಸತ್ಮಂಗಲ್ದು ಸ್ಮಶಾನಕ್ಕೆ ರಸ್ತೆ ಇಲ್ಲ ಅಂತೇಳಿ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. ತಾವು ಇದುವರೆಗೂ ಕೂಡ ಯಾವುದೇ ಅಧಿಕಾರಿ ಬಂದು ಅದು ವೀಕ್ಷಣೆ ಕೂಡ ಮಾಡಿಲ್ಲ. ಇದು ಮಲ್ತಾಯಿ ಧೋರಣೆ ಅಲ್ವಾ?
ಡೆವಲಪರ್ ಫೋನ್ ಮಾಡಿದ್ರೆ ಅಲ್ಲಿ ಅಟೆಂಡ್ ಆಗಿರ್ತಾರೆ. ನಾವು ಹೋರಾಟ ಮಾಡಿದ್ರೆ ಅಲ್ಲಿ ಅಟೆಂಡ್ ಆಗಲ್ಲ.
ಅದೇ ರೀತಿ ಬಾಬಾ ಸಾಹೇಬ್ರ ಸ್ಟ್ಯಾಚು ಇದೆ ಪಂಚಾಯತಿ ಮುಂಭಾಗ. ಅದಕ್ಕೆ ಸ್ಟ್ಯಾಚುಗೆ ಅಲ್ಲಿನ ನಿವೇಶನ ಜಾರಿ ಮಾಡಿ ಅಂತೇಳಿ 2 ವರ್ಷದಿಂದ ನಾನು ಮನವಿಯನ್ನ ಕೊಡ್ತಾ ಇದ್ದೀನಿ. ಅದು ಕೇವಲ ಮನವಿಯಾಗೇ ಉಳಿದಿದೆ. ಸತ್ಮಂಗಲ ಸಮಂದೂರು ಪಂಚಾಯತಿ ಗ್ರಾಮ ಪಂಚಾಯತಿ ಮುಂದೆಗಡೆ ಅಂಬೇಡ್ಕರ್ ಸ್ಟ್ಯಾಚು ಇದೆ. ಆದ್ರೆ ಅಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗವನ್ನು ನಿಗದಿಪಡಿಸಿ ಅಂತ ಹೇಳಿದ್ರೆ ಯಾವುದೋ ಇಲ್ಲಿ ನಿಮ್ಮ ಅಧಿಕಾರಿಗಳೇ ಇನ್ನೊಬ್ಬ ನಾವೇನು ಕೆಂಪೇಗೌಡರ ವಿರೋಧಿಗಳಲ್ಲ, ಆದ್ರೆ ಕೆಂಪೇಗೌಡರ ಸ್ಟ್ಯಾಚುವನ್ನ ಮಾಡ್ಬೇಕು ಅಂತೇಳಿ ಅದ್ರ ಮುಂಭಾಗನೇ ಕೆಂಪೇಗೌಡರ ಸ್ಟ್ಯಾಚು ಮಾಡೋದಕ್ಕೆ ನಿಮ್ಮ ಅಧಿಕಾರಿಗಳು ಕುಮ್ಮಕ್ಕನ್ನು ನೀಡ್ತಾರೆ. ಈ ರೀತಿಯಾಗಿ ಇವತ್ತು ತಾಲೂಕು ಕಚೇರಿಗಳು ಸುವ್ಯವಸ್ಥೆ ಹಾಳಾಗ್ತವೆ. ದಯಮಾಡಿ ಈ ರೀತಿಯಾಗಿ ನಮ್ಮ ಏನು ಬೇರೆ ಸಮುದಾಯಗಳ ಜೊತೆಯಲ್ಲಿ ನಾವು ಬಾಂಧವ್ಯ ಇದ್ದೀರಾ, ಆ ಬಾಂಧವ್ಯವನ್ನು ಒಡೆಯಂತ ಕೆಲಸ ನಿಮ್ಮ
ಮಾತಾಡ್ತಾರೆ.
ಇಲ್ಲ.
ತಿಂಗಳಿಗೊಂದ್ಸಲ ಮೀಟಿಂಗ್ ಕರಿತೀರಂತ ನೀವು ಹೇಳ್ತೀವಿ, ನಾವು ಹೇಳಿದ್ವಿ ನಮ್ಮ ಟೀಮಿಂದು. ನೀವು ವರ್ಷಕ್ಕೊಂದು ಸಿಮೆಂಟ್ ಸರ್, ಒಂದು ನಿಮಿಷ. ವರ್ಷಕ್ಕೊಂದ್ಸರಿ ಕರೀತೀವಿ. ನಾವು ಜನವರಿ ಕಾರ್ಯಕ್ರಮ ಮಾಡಿದ ವರ್ಷ 8 ತಿಂಗಳು ಕರೆದ್ರಿ, ಇನ್ನೊಂದು 8 ತಿಂಗಳು ಮಾಡ್ತೀರಾ, ಆಮೇಲೆ ಟ್ರಾನ್ಸ್ಫರ್ ಅಂತೀರಾ, ನಾವು ಯಾರು ಕೇಳೋಣ? ಪ್ರತಿ ತಿಂಗಳು ಇದುವರೆಗೂ ಮಾಡಿಲ್ಲ ಸರ್.
ಒಂದು ತಿಂಗಳಲ್ಲಿ ಒಂದು ದಿವಸ ಏನಪ್ಪ ಅಂದ್ರೆ ನಿಮ್ಗೆ ಫಿಕ್ಸ್ ಮಾಡಬೇಕು ಅಂತ ತಹಸೀಲ್ದಾರ್ ಅವರು ಮತ್ತು PSW ಕೂಡ ಹೇಳಿದ್ರು. ನಾವು ಕೂತ್ಕೊಂಡು ಡಿಸ್ಕಸ್ ಮಾಡಿ ಒಂದು ಫಿಕ್ಸ್ಡ್ ಒಂದು ಯಾವುದು ಒಂದು ತಿಂಗಳ 9ನೇ ತಾರೀಕು, 10ನೇ ತಾರೀಕು ಆ ಒಂದು ಡೇಟ್ ಫಿಕ್ಸ್ ಮಾಡಿ ಅವತ್ತು ಅಟ್ಲೀಸ್ಟ್ ನಾವು ಒಂದು ತಿಂಗಳು ಒಂದ್ಸತಿ ಕೂತ್ಕೊಂಡು ಡಿಸ್ಕಸ್ ಮಾಡಿದಾಗ ಆ ತಿಂಗಳಲ್ಲಿ ಒಂದು ಎರಡು ಇಶ್ಯೂ ರಿಸಾಲ್ವ್ ಆಗ್ಬೋದು, ನೆಕ್ಸ್ಟ್ ಮೀಟಿಂಗಲ್ಲಿ ನಾಲ್ಕು ಇಶ್ಯೂ ರಿಸಾಲ್ವ್ ಆಗ್ಬೋದು. ಆ ರೀತಿ ಒಂದು ಪ್ರಯತ್ನ ಮಾಡೋಣ. ಅದನ್ನ ತಹಸೀಲ್ದಾರ್ ಅವರು ಕೂಡ ಅಲ್ಲ ಅಲ್ಲ ಅಲ್ಲ, ನಾವಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಇದು ಎಸ್ಬಿಐ ಮೀಟಿಂಗ್ ಕರಿತೀವಿ ಅಂತ ಇದೇ ಹೇಳ್ತೀರಿ. ವರ್ಷ ಆಯ್ತು, ಮೀಟಿಂಗಲ್ಲೂ ಇಲ್ಲ.
ಇದಕ್ಕೆ ಸಂಬಂಧಪಟ್ಟಂತೆ ಯಾರು ಸೋಷಿಯಲ್ ವೆಲ್ಫೇರ್ ಇಲಾಖೆಯವರು ಪ್ಲಸ್ ತಹಸೀಲ್ದಾರ್ ಅವರು ಕೂಡ ಡಿಸ್ಕಸ್ ಮಾಡಿ ಹೇಳಿದ್ರು. ನಾವು ಒಂದು ಜೊತೆ ಚರ್ಚೆ ಮಾಡಿಕೊಂಡು ಲಾಸ್ಟ್ ಮೊನ್ನೆ ಯಾವಾಗ ಒಂದು ತಿಂಗಳಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಅದಾದ್ಮೇಲೆ ನೆಕ್ಸ್ಟ್ ತಿಂಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯವರಿಗೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಪ್ರತಿ ತಿಂಗಳು ಎಲ್ಲಿ ಒಂದು ಪ್ಲೇಸ್ ಅಥವಾ ಇಲ್ಲೇ ಅಂತಲ್ಲ, ಸಪೋಸ್ ಯಾವುದೋ ಒಂದು ಹೋಬಳಿ ಇತ್ತು ಅಂತ ಅಲ್ಲೇ ಮಾಡ್ತೀವಿ ಅಂತ ಅಲ್ಲೇ ಮಾಡೋದ್ರ ಮುಖಾಂತರ ನಾವು ಅಲ್ಲಿ ಇಶ್ಯೂಗಳನ್ನು, ಲೋಕಲ್ ಇಶ್ಯೂಸ್ಗಳನ್ನು ಅಲ್ಲಿ ಡಿಸ್ಕಸ್ ಮಾಡೋದ್ರೆ ನಾನು ಡಿಸ್ಕಸ್ ಮಾಡಿ ತಹಸೀಲ್ದಾರ್ ಅವ್ರ ಜೊತೆ ನಾನು ಮತ್ತು ತಹಸೀಲ್ದಾರ್, ಸೋಷಿಯಲ್ ವೆಲ್ಫೇರ್ ಮೂರು ಜನ ಡಿಸ್ಕಸ್ ಮಾಡಿ ಫಿಕ್ಸ್ ಮಾಡ್ತೀವಿ. ಅದ್ರ ಪ್ರಕಾರ ನೋಡ್ಕೊಳ್ಳೋಣ.
ಅಂತೇಳಿ ತಮ್ಮ ಮನವಿ ಮಾಡ್ತೀನಿ.
ಒಂದು ತಿಂಗಳಿಗೆ 15 ದಿವಸ ಮೀಟಿಂಗ್ ಇರ್ತದೆ ಅವ್ರಿಗೆ. 13 ವರ್ಷದಿಂದ ತಿರುಗಿದ್ರು ಏನು ಇಷ್ಟಾದ್ರೂ ಮಾಡ್ಕೊಟ್ಟಿಲ್ಲ ನಮ್ದು.
ಎಲ್ಲರಿಗೂ ನಮಸ್ಕಾರ.
ಒಂದು ತಿಂಗಳಿಗೆ 15 ಮೀಟಿಂಗ್ ಇರ್ತದೆ, 15 ದಿನ ನಾವು ಬಂದು ಕಾಯ್ಕೊಂಡು ಹೋಗ್ಬೇಕು.
ಇವತ್ತಿನ ಇವತ್ತಿನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿ ವತಿಯಿಂದ ಏನು ಒಂದು
ಒಬ್ರು ಸಿಕ್ಕಿದ್ರೆ ಒಬ್ರು ಸಿಕ್ಕಲ್ಲ, ಕಳ್ರಿಡ್ದಂಗೆ ಆಯ್ತದೆ.
ಏನು ಹಕ್ಕು ಅನ್ನೋದ್ರ ಬಗ್ಗೆ ಇವತ್ತು ಎಲ್ಲ ದಲಿತ ಪರ ಸಂಘಟನೆಗಳು ಇವತ್ತು ಹೋರಾಟ
ನೀವು ಫೋಟೋ ಸಾಕಲ್ಲ ಈಗ, ಅದಕ್ಕೆ ನೀವು ಹುಷಾರಿರ್ಬೇಕು.
ಇವ್ರ ಹತ್ರ ಬಂದ್ರೆ ಅವರಿಲ್ಲ, ಅವ್ರ ಹತ್ರ ಬಂದ್ರೆ ಇವ್ರಿಲ್ಲ.
ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್
ಆ ಹಾಂ.
ಒಂದು ಇದಕ್ಕೆ ನೀವೆಲ್ಲ ಗೌರವ ಕೊಟ್ಟು ನೀವು ಏನು ಶಿಕ್ಷಣ ಸಂಘಟನೆ ಹೋರಾಟ ಮಾಡಬೇಕು ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೋ ಅದಕ್ಕೆ ನೀವು ನಿಜವಾಗ್ಲೂ ಕೂಡ ಒಂದು ಅದಕ್ಕೆ ಒಂದು ಒತ್ತು ಕೊಟ್ಟು ಮಾಡ್ತಾ ಇದ್ರಿ. ದಯವಿಟ್ಟು ಸಹ ಇವತ್ತಿನ ತಮ್ಮ ಹಕ್ಕೊತ್ತಾಯಗಳಲ್ಲಿ.
ಹೌದಾ? ಕೊಡ್ಬೋದಾ?
ತಗೊಂಡಂತೆ ನಡ್ಕೋಬೇಕು.
ಹೌದು, ತಗೊಂಡಂತೆ ನಡಿಬೇಕು. ತಾವೆಲ್ಲರೂ ನೀವೇನು ಅಧಿಕಾರಿಗಳು ಬಂದಿದ್ದೀರಿ ನೋಡ್ಕೊಂಡವ್ರು. ಈಗ ಡಿಸೆಂಬರ್ 10ನೇ ತಾರೀಕು ಸಭೆ ಇದೆ.
ಸರ್, ಈ ಕಡೆ ತಿರುಗಿ ಕೊಡಿ.
ಕಾರ್ತಿಕ್ ಒಂಚೂರಿಂದ ಸಮಯ.
ಕಾರ್ತಿಕ್, ಈ ಕಡೆ ನೋಡು.
ಇದು DC ಕಚೇರಿ ಅವ್ರಿಗೆ.
ಸರ್, ಕೈ ಬಿಟ್ಬಿಟ್ಟು ಹಂಗೆ ಒಂದು ಸ್ವಲ್ಪ ಅಗ್ಲಕ್ಕೆ ನಿಂತ್ಕೊಳ್ಳಿ ಸರ್, ಇನ್ನೊಂಚೂರು.
ಕೈ ಬಿಟ್ರೆ ಮೇಲೆ
ಒಬ್ರು ಹಿಡ್ಕೊಳ್ಳಿ.
ಒಬ್ರು ನೋಡ್ತಾ ಇಲ್ಲ ಗುರು, ಕರಿ ಗುರು.
ನಾನು ತಹಸೀಲ್ದಾರ್ ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದೀವಿ. ಮುಂದಿನ ತಿಂಗಳ ಡಿಸೆಂಬರ್ ತಿಂಗಳ 10ನೇ ತಾರೀಕು ಬೆಳಿಗ್ಗೆ ಇಲ್ಲಿ ಒಂದು ಸಭೆಯನ್ನು ಆಯೋಜಿಸಿ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳು.
ಇಲ್ಲಿ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿ ಇವತ್ತೇನು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಆ ವಿಚಾರವಾಗಿ ನಾನು ತಹಶೀಲ್ದಾರ್ ಪರವಾಗಿ ಮನವಿಯನ್ನು ಸ್ವೀಕರಿಸಲಿಕ್ಕೆ ಬಂದಿರ್ತೀನಿ. ಇದರಲ್ಲಿ ದಲಿತ ಪರ ಸಂಘಟನೆ ಹೋರಾಟಗಾರರು ಕೋರಿರ್ತಕ್ಕಂಥ ಕೆಲವು ಹಕ್ಕೊತ್ತಾಯಗಳನ್ನು ನಮ್ಮ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ನಾವೇನು ಕ್ರಮ ವಹಿಸಬೇಕು, ಆ ಕ್ರಮನ ನಾವು ವಹಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹಂತದಲ್ಲಿ ಆಗ್ತಕ್ಕಂಥ ಯಾವ್ಯಾವ ಕೆಲಸಗಳಿದ್ದಾವೆ, ಆ ಕೆಲಸಗಳನ್ನ ನಮ್ಮ ಹಂತದಲ್ಲೇ ಮಾಡ್ತೀವಿ. ಹಾಗೂ ಅಂಬೇಡ್ಕರ್ ಭವನಕ್ಕಾಗಲಿ ಅಥವಾ ಬೇರೆ ಬೇರೆ ಉದ್ದೇಶಗಳಿಗೆ, ಸಾರ್ವಜನಿಕ ಉದ್ದೇಶಕ್ಕಾಗಿ ಏನಾದರೂ ಕಾಯ್ದಿರ್ತಕ್ಕಂಥ ವಿಚಾರಗಳಿದ್ದರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಲೂಕು ಕಚೇರಿಯಿಂದ ಪ್ರಸ್ತಾವನೆಯನ್ನು ಸಲ್ಲಿಸಿ ಅವುಗಳನ್ನ ಕ್ರಮ ವಹಿಸಲಿಕ್ಕೆ ನಾವು ಕೂಡಲೇ ತಮ್ಮ ಏನು ನಮಗೆ ಮನವಿ ಕೊಡುತ್ತೀರೋ ಅದ್ರ ಪ್ರಕಾರ ನಾವು ಅದನ್ನು ಕ್ರಮ ವಹಿಸ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ಇವತ್ತು ಏನು ನಮ್ಮ ಆನೇಕಲ್ ತಾಲೂಕಿನ ದಲಿತರ ಮತ್ತು ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯವರಿಂದ ಇವತ್ತು ಹಲವಾರು ರೀತಿಯ ಏನು ಹಕ್ಕೊತ್ತಾಯಗಳಿಗೆ ಸಂಬಂಧಪಟ್ಟಂತೆ ಒಟ್ಟು 88 ಮನವಿಗಳನ್ನು ಒಳಗೊಂಡಂತಹ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಾವು ಮತ್ತು ತಹಸೀಲ್ದಾರ್ ಅವರು ಡಿಸ್ಕಸ್ ಕೂಡ ಮಾಡಿದ್ದೀವಿ. ಮತ್ತು ಯಾವ ಹಂತದಲ್ಲಿ ಏನೇನು ಮಾಡಬೇಕಾಗಿದೆ ಅಥವಾ ನಮ್ಮ ಹಂತದಲ್ಲಿ ಪಂಚಾಯತ್ ಮಟ್ಟದಲ್ಲಿ ಯಾವ್ದು ಮಾಡಬೇಕಾಗಿದೆ, ಅದು ತಾಲೂಕು ಪಂಚಾಯತ್ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ, ತಹಸೀಲ್ದಾರ್ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ, ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಯಾವ್ದು ಮಾಡಬೇಕಾಗಿದೆ ಅನ್ನೋ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಡಿಸ್ಕಸ್ ಕೂಡ ಮಾಡಿದ್ದೀವಿ. ಮತ್ತು ಆ ಒಂದು ಇದನ್ನು ಒಂದು ಸಮಸ್ಯೆಗಳನ್ನು ಬಗೆಹರಿಸುವ ಸಲುವಾಗಿ ಏನು ಸಂಘಟನೆಯ ಕಾರ್ಯಕರ್ತರು ಅಥವಾ ಏನು ನಾಯಕರಾಗಿದ್ದಾರೆ ಅವ್ರ ಜೊತೆಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಈ ತಿಂಗಳ ಏನು ಮುಂದಿನ ತಿಂಗಳ ಡಿಸೆಂಬರ್ 10ರಂದು ಒಂದು ಸಭೆಯನ್ನು ಕೂಡ ನಿಗದಿಪಡಿಸಿದ್ವಿ. ಆ ಸಭೆಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋದ್ರ ಮುಖಾಂತರ ಅಲ್ಲಿ ಒಂದು ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಗಳನ್ನು ಬಗೆಹರಿಸೋಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Okay sir.
ಪ್ರತಿಭಟನೆ ವಿಶೇಷವಾಗಿತ್ತು. ಯಾಕಂದ್ರೆ ನಾವು ಯಾವತ್ತೂ ಕೂಡ ವೆಂಕಟೇಶ್ವರ ಟ್ಯಾಕ್ಸಿಂದ ತಾಲೂಕು ಕಚೇರಿಗೆ ಹೋಗ್ತಾ ಇದ್ವಿ. ಇವತ್ತು ತಿಲಕ್ ಸರ್ಕಲ್ನಿಂದ ತಾಲೂಕ್ ಪಂಚಾಯತಿಗೆ ಬಂದಿದ್ದೀವಿ. ಯಾಕಂದ್ರೆ ಇವತ್ತು ತಾಲೂಕಿನ ವಿಶೇಷ ಹೋರಾಟ ಅಂತ ತಿಳ್ಕೊಬೋದು ಇದು. ಯಾಕಂದ್ರೆ ಈ ವಿಶೇಷ ಹೋರಾಟದಲ್ಲಿ ಅನೇಕ ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಹೋರಾಟ ಮಾಡಿದ್ವಿ. 10 ಸಂಘಟನೆಗಳನ್ನ ಜೊತೆಗೂಡಿಕೊಂಡು ಇವತ್ತು ಹೋರಾಟ ಮಾಡಿದ್ದೀವಿ. ಇವತ್ತು ಒಂದು ವೇಳೆ ನಮ್ಮ ಏನು ಕೊಟ್ಟಂತ ಸಮಸ್ಯೆಗಳನ್ನ ಬಗೆಹರಿದೇ ಹೋದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಏನು 10 ಸಂಘಟನೆಗಳ ಒಟ್ಟಿಗೆ ಮತ್ತೆ ಒಟ್ಟಿಗೆ ಸಂಘಟನೆ ಮಾಡಿ ಮತ್ತೆ ಅದನ್ನ ಅಥವಾ DC ಅಥವಾ NH 7 ಬಂದ್ ಮಾಡೋ ಮುಖಾಂತರ ಇದನ್ನ ಉಗ್ದು ನಾವು ಅನ್ನೋ ಕಾರ್ಯಕ್ರಮವನ್ನು ರೂಪಿಸ್ತೀವಿ. ಒಂದು ವೇಳೆ ಡಿಸೆಂಬರ್ 10ನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ಆ ಡಿಸೆಂಬರ್ 10ನೇ ತಾರೀಕು ನೋಡಿಕೊಂಡು ನಾವು ಈ ಸಭೆಯಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ಏನು ಇದ್ದೀವಿ, ಬಂದಿದ್ದೀವಿ, ಎಲ್ರಿಗೂ ಕೂಡ ಈಗ ಗೊತ್ತಾಗಿದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ತೀರ್ಮಾನಗಳು ತಗೊಂಡು ಇದು ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ತೀರ್ಮಾನ ತಗೊಂತೀವಿ. ಅದನ್ನು ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ತಾರೆ ಅಂತ ಕೂಡ ನಾವು ಅವರ ಹೇಳಿದ್ದಾರೆ. ಈಗ ಅಧಿಕಾರಿಗಳು ಹೇಳಿ ಹೋಗಿದ್ದಾರೆ ಯಾವ ರೀತಿ ಬಗೆಹರಿಸ್ತೀವಿ ಅಂತೇಳಿ. ಹಂಗಾಗಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಪಂಚಾಯಿತಿ PDOಗಳನ್ನ ಮತ್ತು ಅವ್ರನ್ನ ಕೂಡಲೇ ಏನು ಈ ಪಂಚಾಯಿತಿ PDOಗಳನ್ನ, ಈ ಬಿಲ್ ಕಲೆಕ್ಟರ್ಗಳನ್ನ ತಂದು ಮಾಡಿಬಿಟ್ಟು ಇವತ್ತು ನಮ್ಮ ತಂದ ತಲೆನೋವು ಇಟ್ಬಿಟ್ಟು ನಮ್ಮ ತಾಲೂಕಲ್ಲಿ ಈ ಬಿಲ್ ಕಲೆಕ್ಟರ್ ತಂದು ಹಾಕ್ಬಿಟ್ಟು PDOಗಳಂತ ಮಾಡಿ ಅವ್ರಿಗೆ ನೇರವಾಗಿ ಒಂದು ಗ್ರಾಮಕ್ಕೆ ಬಂದು ಒಂದು ಗ್ರಾಮದ ಸಮಸ್ಯೆನ ನೋಡೋಕ್ಕಾಗಲ್ಲ. ಯಾಕಂದರೆ ಒಂದು ಗ್ರಾಮದ ಒಂದು ಅಲ್ಲಿ ಏನಾಗ್ತಾ ಇದೆ ಅಂತ ಕೂಡ ನೋಡೋಕ್ಕಾಗಲ್ಲ. ಯಾಕಂದರೆ ಅವರಿಗೆ AC ರೂಮ್ಗಳು ಕೊಟ್ಬಿಟ್ಟಿದ್ದಾರೆ PDOಗಳಿಗೆ. ಈ AC room ಕೊಟ್ಟಿರೋದ್ರಿಂದ ಅವ್ರಿಗೆ ಬರ್ತಾರೆ, ACಯಲ್ಲಿ ಕೂತ್ಕೊಂಡು ಅವ್ರ ಕೆಲಸ ಏನಪ್ಪ ಅಂದರೆ ಅಟ್ಲೀಸ್ಟು ದಿನಕ್ಕೆ 4 ಗ್ರಾಮಗಳು ಹೋಗ್ಬೇಕಂತ ಕಾನೂನಲ್ಲಿದೆ. ಅವರ ಅಧಿಕಾರಕ್ಕೆ ಬರಬೇಕಾದಾಗ ಕಾನೂನು ಮತ್ತು ಅವರಿಗೆ ಒಬ್ಬ ಕಾರ್ಯದರ್ಶಿ ಕೊಟ್ಟಿದ್ದಾರೆ, ಒಬ್ಬ ಇಬ್ಬರು ಬಿಲ್ ಕಲೆಕ್ಟ್ರು, ಅವ್ರ ಜೊತೆಗೆ ಒಬ್ಬ ವಾಟರ್ ಮ್ಯಾನ್ಗಳಿರ್ತಾವೆ. ಆ ಇಷ್ಟು ಜನ ಇಟ್ಕೊಂಡು ಅವರು ಆ AC room ಬಿಟ್ಟು ಹೊರಗಡೆ ಬರಲ್ಲ. ಇಂಥ PDOಗಳನ್ನ ತನಿಖೆ ಮಾಡಿ ಕೂಡಲೇ ವರ್ಗಾವಣೆ ಮಾಡಬೇಕು, ಇಲ್ಲ ಅಮಾನತು ಮಾಡಿ ಇವ್ರನ್ನ ಕಳ್ಸ್ಕೊಳ್ಬೇಕಂತೇಳಿ ನಮ್ಮೆಲ್ಲರ ಮನವಿ ಕೂಡ ಇದೆ. ನಮ್ಮೆಲ್ಲರೂ ಕೂಡ ಆಶಯಗಳು ಕೂಡ ಅದೇ ರೀತಿ ಇದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ. ಈಗ ಡಿಸೆಂಬರ್ 10ನೇ ತಾರೀಕು ನೋಡ್ಕೊಂಡು ನಾವು ಮುಂದಿನ ಹೋರಾಟಗಳನ್ನ, ರೂಪುರೇಷೆಗಳನ್ನ ಪ್ರಾರಂಭ ಮಾಡ್ತೀವಿ.
ಖಂಡಿತ.
ಖಂಡಿತ.
ಆನೇಕಲ್ ತಾಲೂಕು ವಿಧಾನಸಭಾ ಮೀಸಲು ಕ್ಷೇತ್ರದಲ್ಲಿ ದಲಿತರು, ಹಿಂದುಳಿದ ವರ್ಗದವರು, ಧಾರ್ಮಿಕ ಅಲ್ಪಸಂಖ್ಯಾತರು, ಆನೇಕಲ್ ತಾಲೂಕು ವಾಸ ಇರತಕ್ಕಂಥ ಸಾಮಾನ್ಯ ಜನರು ಇವತ್ತು ಆನೇಕಲ್ ತಾಲೂಕು ಹೆಡ್ ಕ್ವಾರ್ಟರ್ನಲ್ಲಿ BDO office ಮುಂದ್ಗಡೆ ನಮಗೆ ನಿವೇಶನ ಕೊಡಿ, ನಮಗೆ ಮನೆ ಕೊಡಿ, ನಮಗೆ ಸಾಮಾಜಿಕ ನ್ಯಾಯ ಕೊಡಿ, ನಮಗೆ ಹಕ್ಕನ್ನು ಕೊಡಿ ಮತ್ತು ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ PDOಗಳಿಗೆ ನೀವು ಕರೆಸಿ ಸಭೆ ಮಾಡಿ ಅಂತ ಒಂದು ಹೋರಾಟ ಮಾಡಿದ್ದಾರೆ. ಇವತ್ತು 10 ಸಂಘಟನೆಗಳು ಒಂದಾಗಿ ಈ ಹೋರಾಟ ಮಾಡೋದಕ್ಕೆ ನಾನು ಭೀಮಾ ಸ್ವಾಗತ ಬಯಸ್ತಾ, ಇದೇ ರೀತಿ ಆನೇಕಲ್ ತಾಲೂಕಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆನೂ ನಮ್ಮ ಸಮಸ್ಯೆಗಳಿಗೆ ನಾವು ಹೋರಾಟ ಮಾಡಬೇಕು. ದಲಿತ ಸಂಘಟನೆಗಳ ಇತಿಹಾಸ ಇದೆ ರಾಜ್ಯದಲ್ಲಿ ಮತ್ತು ತಾಲೂಕಲ್ಲಿ. ಯಾವತ್ತೂ ಕೂಡ ಅದನ್ನು ಸಾಮಾನ್ಯ ಜನ, ಬಡವರು ಮತ್ತು ದಲಿತರು ಅದನ್ನು ಮರೀಬಾರ್ದು. ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಮ್ಮ ಹಕ್ಕಿನ ಪಡೆಯೋದಕ್ಕೆ ಹೋರಾಟ ಮಾಡಬೇಕು. ಭ್ರಷ್ಟಾಚಾರಿಗಳನ್ನ ಇಲ್ಲಿಂದ ಒಕ್ಕಲೆಬ್ಬಿಸ್ಬೇಕು ಮತ್ತು ನಮ್ಮ ಆನೇಕಲ್ ತಾಲೂಕಿನ ನಮ್ಮ ಶಿವಣ್ಣವರಾದಂಥ MLA ಶಾಸಕರು ಕೂಡ ಈ ಸಮಸ್ಯೆಗಳನ್ನ ಗಮನಿಸಬೇಕು, ಭ್ರಷ್ಟಾಚಾರಗಳ ಬಗ್ಗೆ ಮಾತಾಡಬೇಕು, ಅವ್ರ ಮೇಲೆ ಕ್ರಮ ತಗೊಬೇಕು ಮತ್ತು ಆದಷ್ಟು ಬೇಗ ಆನೇಕಲ್ ತಾಲೂಕಲ್ಲಿ ಆಶ್ರಯ ಕಮಿಟಿ ನಿವೇಶನ ಜಾರಿ ಮಾಡಬೇಕು. ಮತ್ತು ಇಲ್ಲಿರ್ತಕ್ಕಂಥ ಗೆದ್ದಂಥ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಈ ತಾಲೂಕು ಬಗ್ಗೆ ಗಮನ ಕೊಡಬೇಕು. ಇಲ್ಲಿರ್ತಕ್ಕಂಥ MLC ಕೂಡ ಈ ತಾಲೂಕು ಬಗ್ಗೆ ಗಮನ ಕೊಡಬೇಕು. ತಾಲೂಕು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತ ಸಂಖ್ಯೆ ಇರ್ತಕ್ಕಂಥ ಹೆಚ್ಚಿನ ಜನ ಇಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ. ದಯಮಾಡಿ ನೀವೆಲ್ಲರೂ ಕೂಡ ಅಧಿಕಾರದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಸರ್ಕಾರ ನೌಕರರು, ನೀವು ಪ್ರಾಮಾಣಿಕವಾಗಿ ತಾಲೂಕು ಅಭಿವೃದ್ಧಿಗೆ, ತಾಲೂಕು ಜನಗಳ ಸೇವೆಗೆ ನೀವು ನಿಮ್ಮನ್ನು ನೀವು ನಿರೂಪಣೆ ಮಾಡಬೇಕು. ನೀವು ಎಲ್ಲರೂ ಪ್ರಾಮಾಣಿಕ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಉಗ್ರವಾದ ಹೋರಾಟಗಳು ಆನೇಕಲ್ ತಾಲೂಕಲ್ಲಿ ಮತ್ತೆ ಶುರುವಾಗುತ್ತೆ ಅಂತ ಹೇಳ್ತಾ ನಾನೊಬ್ಬ ಹಿರಿಯ ಹೋರಾಟಗಾರನಾಗಿ ಈ ಸಭೆಯಲ್ಲಿ ನಿಮ್ಮ ಮೂಲಕ ಎಚ್ಚರಿಕೆ ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಾನು ಈ ಹೋರಾಟದ ವಿಚಾರವಾಗಿ ಕೆಲವು ವಿಚಾರಗಳನ್ನು ಹೇಳ್ಬೇಕಂತ ಬಯಸಿದ್ದೀನಿ. ಈ ತಾಲೂಕಲ್ಲಿ ಹಿರಿಯ ಹೋರಾಟಗಾರರು ಸುಮಾರು 40 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೇ ಹೋರಾಟ ಮಾಡಿದ್ರು ದಲಿತರ ಹಣೆ ಬರ ಚೇಂಜ್ ಆಗ್ತಾ ಇಲ್ಲ. ಹಣೆ ಬರ ಅಂತ ಈಗ ನಾವು ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಯಾಕಂದರೆ ಸುಮಾರು ಎಷ್ಟೇ ಅರ್ಜಿಗಳು ಕೊಟ್ಟರು, ಎಷ್ಟೇ ಕೆಲಸ ಮಾಡಿದ್ರು, ಯಾವ MLA ಬಂದರು, ಯಾವ MP ಬಂದರೂ ಕೂಡ ದಲಿತರೇನಿದ್ದಾರೆ ದಲಿತರ ಥರ ಉಳ್ಕೊಂಡೇ ಇದ್ದಾರೆ. ಯಾವತ್ತು 40 ವರ್ಷದಲ್ಲಿ ಏನು ಅರ್ಜಿ ಕೊಡ್ತಾ ಇದ್ದಾರೆ, ಇವತ್ತು ಅದೇ ಅರ್ಜಿ ಕೊಡ್ತಾ ಇದ್ದಾರೆ, ಇವತ್ತು ಅದೇ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಎಷ್ಟೇ ಹೋರಾಟಗಳು ಮಾಡ್ತಾ ಇದ್ದರೆ ನಮಗೆ ಕೆಲಸ ಮಾಡಿಕೊಡ್ಬಾರ್ದು ಅಂತ ಯಾರೋ ಯಾರೋ ಇದ್ರ ಹಿಂದೆ ಸರ್ಕಾರಿ ಅಧಿಕಾರಿಗಳಲ್ಲಿ ಯಾರೋ ಒಬ್ಬರು ಹಿಂದೆ ಇರ್ತಾರೆ. ಯಾಕೋ ನಮ್ಮ ದಲಿತರಿಗೆ ಏನೂ ಕೆಲಸ ಮಾಡಿಕೊಡ್ಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡಿರ್ತಾರೆ ಅಂತ ಅವ್ರು ಯಾರಂತ ಕಂಡುಹಿಡಿತಾ ಇದ್ದೀವಿ. ಅವರು ವಿರುದ್ಧವಾಗಿ ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕಂತ ಈಗ 10 ಸಂಘಟನೆ ಅಲ್ಲ, ಇಡೀ ತಾಲೂಕಿನಲ್ಲಿರೋ ಎಲ್ಲ ದಲಿತ ಸಂಘಟನೆಗಳು ಸೇರಿಸಿ ನಾವು ಯಾವ ರೀತಿ ಹೋರಾಟ ಮಾಡಬೇಕು. ನಾವು ಇಷ್ಟೆಲ್ಲ ಹಿರಿಯ ಹೋರಾಟಗಾರರಿಗೆ ಮತ್ತು ಈಗ ಕಿರಿಯ ಹೋರಾಟಗಾರರು ಏನಿದ್ದಾರೆ ಯಾರಿಗೂ ಗೌರವ ಕೊಡ್ತಾ ಇಲ್ಲ ಯಾವುದೇ ಅಧಿಕಾರಿಗಳಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳು ಯಾಕೆ ಗೌರವ ಕೊಡ್ತಾ ಇಲ್ಲ, ಅದ್ರ ಉದ್ದೇಶ ಏನು, ಅವರು ಬರೀ ಡೆವಲಪರ್ಗಳೇ ಯಾಕೆ ಮಾಡ್ತಾರೆ, ದಲಿತರಿಗೆ ಯಾಕೆ ಮಾಡ್ಕೊಡ್ತಾ ಇಲ್ಲ ಅಂತ ನಾವೆಲ್ಲ ಕೂಡಿ ಕರೆಸಿ ಇದಕ್ಕೆ ಏನು ಏನು ಮಾಡಿದ್ರೆ ಸರೋಗುತ್ತೆ ಅಂತ ಎಲ್ಲ ಹಿರಿಯ ನಾಯಕರು, ಹಿರಿಯ ಹೋರಾಟಗಾರರು ಇದ್ದಾರೆ, 40 ವರ್ಷದ ಹೋರಾಟಗಾರರು ಯಾರು ಇದ್ದಾರೆ, ಹೋರಾಟಗಾರರ ಹಿರಿಯರ ಸಮೂಹದಲ್ಲಿ ನಾವೆಲ್ಲ ಸಂಘಟನೆಗಳು ಒಟ್ಟಿಗೆ ಸೇರಿ ಈ ತಾಲೂಕಿನಲ್ಲಿ ಏನು ಮಾಡಿದ್ರೆ ಸರೋಗುತ್ತೆ ಅಂತ ನೋಡಿ ವಿಭಿನ್ನವಾದ ಒಂದು ಹೋರಾಟ ಮಾಡ್ತೀವಿ. ಯಾವಾಗ ಮಾಡ್ತೀವಿ ಅಂತ ತೀರ್ಮಾನ ಮಾಡ್ತೀವಿ ಈಗ. ಯಾಕಂದರೆ ಈಗ 10ನೇ ತಾರೀಕು, ಡಿಸೆಂಬರ್ 10ನೇ ತಾರೀಕು ಇವರು ಒಂದು ಮೀಟಿಂಗ್ ಸಭೆ ಕರೆದಿದ್ದಾರೆ.
ಗಡುವು.
ಆ ಸಭೆಯಲ್ಲಿ ಏನಾಗ್ತದೆ ನೋಡೋಣ. ಹಿಂದೆ ಜನವರಿ 10ರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ನಾವು. ಆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅವರು ಈಗ ಮಾಡ್ತೀವಿ ಆಗ ಮಾಡ್ತೀವಿ ಅನ್ನೋದು ಒಂದು ವರ್ಷ ಕಳೆದಾಕಿದ್ರು. ಇನ್ನೊಂದು 6 ತಿಂಗಳು ಇರ್ತಾರೆ, ಆಮೇಲೆ ಮತ್ತೆ ಅವರು ಟ್ರಾನ್ಸ್ಫರ್ ಆಗ್ತಾರೆ, ತಿರ್ಗಾ ಅದೇ ಗೋಳು ನಮ್ದಾಗ್ತದೆ. ಪದೇ ಪದೇ ಅದೇ ಗೋಳಾಗೋದು ಬೇಡ. ಅದಕ್ಕೇನನ್ನ ಸಂಪೂರ್ಣವಾದ ಮಾರ್ಗ ಕಂಡುಹಿಡಿಯಬೇಕು. ಅದಕ್ಕೆ ಹಿರಿಯಕರು ಚಿಂತಕರಿದ್ದಾರೆ, ಒಂದು ಹಿರಿಯ ಹೋರಾಟಗಾರರಿದ್ದಾರೆ, ಅವ್ರಿಗೆಲ್ಲ ಅನುಭವ ಇದೆ. ನಮ್ಮ ರಮಣ್ಣ ಅಂತವರ ಅನುಭವದವರು, ಗೋಪಾಲ್ ಸಾಹೇಬರು, ಪಟಪಟ ಪ್ರಕಾಶ್, ನಾಗರಾಜು ಇಂಥವರೆಲ್ಲ ಸುಮಾರು ಜನ ಇದ್ದಾರೆ. ಅವರ ಕಡೆಯಿಂದ ಎಲ್ಲ ಮಾಹಿತಿ ತಗೊಂಡು ಯಾವ ರೀತಿ ಹೋರಾಟ ಮಾಡಿದ್ರೆ ಸರೋಗುತ್ತೆ ಅಂತ ಕೂಡಿ ಕರೆಸಿ ಮುಂದಿನ ದಿನಗಳಲ್ಲಿ ವಿಭಿನ್ನವಾದ, ಇಷ್ಟು ದಿನ ಮಾಡಿರೋ ಹೋರಾಟಗಳಿಗಿಂತ ವಿಭಿನ್ನವಾಗಿ ಯಾವ ರೀತಿ ಮಾಡಿದ್ರೆ ಸರೋಗುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಒಂದು ಹಮ್ಮಿಕೊಂಡಿದ್ದಂತಹ ನಾವು ಈ ಒಂದು ಆನೇಕಲ್ನ 28 ಪಂಚಾಯಿತಿಗಳಲ್ಲಿ ನಡೀತಕ್ಕಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡತಕ್ಕಂಥ ಅಕ್ರಮ ವ್ಯವಹಾರಗಳ ಬಗ್ಗೆ ನಾವು ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಸೊ ಇಲ್ಲಿ ಇದೊಂದು ಈ ಆನೇಕಲ್ ತಾಲೂಕು IT BT ಕಂಪ್ನಿಗಳಿದ್ದಾವೆ, ಇಲ್ಲಿ ಹೈಟೆಕ್ ಹಾಸ್ಪಿಟ್ಲ್ಗಳಿದ್ದಾವೆ, ಸಾಕಷ್ಟು ಒಂದು ಸಂಪತ್ತು ಇರತಕ್ಕಂಥ ತಾಲೂಕಾಗಿದೆ.
ಕ್ಯಾಮ್ರಾ ಬಂತು, ಅಡ್ಡ ಅಡ್ಡ ಬಂತು. ಮೂತಿ ಬಂತು.
ಸೊ ಹಾಗಾಗಿ ಇದ್ರೂ ಸಹ ಇಲ್ಲಿನ ದಲಿತ ಮತ್ತು ಶೋಷಿತರ ಏನು ವರ್ಗಕ್ಕೆ ಇಲ್ಲಿ ಬಹಳಷ್ಟು ಅನ್ಯಾಯ ಆಗ್ತದೆ. ಇಲ್ಲಿ ಸಾಕಷ್ಟು ಮಲತಾಯಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇರತಕ್ಕಂಥ ಪಂಚಾಯತಿ ಅಧಿಕಾರಿಗಳಾಗಬಹುದು ಅಥವಾ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿರ್ಬೋದು, ದಲಿತರ ಪರವಾಗಿ ಅಥವಾ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ಇವತ್ತು ಸಾಕಷ್ಟು ಒಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರಿಕೊಂಡು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಇದು ಉತ್ತಮವಾಗಿದೆ. ಜೊತೆಗೆ ಇದೊಂದು ಉತ್ತಮವಾದಂಥ ಹೋರಾಟ ಆಗಿತ್ತು. ಇವತ್ತು CO ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕಾಗಿತ್ತು, ಆದರೂ ಬಂದಿಲ್ಲ. ಆದರೆ ಇದಕ್ಕೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳ್ತಾ, ಇನ್ನೂ ಸಾಕಷ್ಟು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ. ಇದೇ ರೀತಿಯಾಗಿ ಮುಂದುವರೆದರೆ, ಈ ಸಮಸ್ಯೆಗಳು ಗೂಢ ಆದರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಇಲ್ಲಿ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ರೆ ಇನ್ನು ನಾವು ತಾಲೂಕಿಗೆ ಬಂದ್ಗೆ ಕರೆ ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಏನಿವತ್ತು
ಸಾಕು. ಹಾಂ ಸರ್.
ಏನಿವತ್ತು ಆನೇಕಲ್ನ ತಿಲಕ್ ಸರ್ಕಲ್ನಿಂದ ಹಿಡಿದು ತಾಲೂಕು ಪಂಚಾಯತಿ, ತಾಲೂಕು ಕಚೇರಿ, ಪಂಚಾಯತಿ ಕಚೇರಿಯವರೆಗೆ ಇವತ್ತು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. 10 ಸಂಘಟನೆಗಳು ಸೇರಿ ಹಲವಾರು ಹಕ್ಕೊತ್ತಾಯಗಳನ್ನು ಇವತ್ತು ನಾವು ಕೊಟ್ಟಿದ್ದೀವಿ. ಏನು ಜನವರಿ, ಹೋದ ವರ್ಷ ಜನವರಿಯಲ್ಲಿ ನಾವು ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಮನವಿ ಕೂಡ ಸರಿಯಾಗಿ ಸ್ಪಂದಿಸಲಿರಲಿಲ್ಲ. ಹಾಗಾಗಿ ಇವತ್ತು ಮತ್ತೆ ಇನ್ನೊಂದು ಹೋರಾಟವನ್ನು ಇವತ್ತು ಏರ್ಪಡಿಸಿದ್ವಿ. ಏನು ಇಡೀ ತಾಲೂಕಿನಾದ್ಯಂತ ಹಲವಾರು ಸ್ಮಶಾನಗಳ ಸಮಸ್ಯೆ, ಸ್ಮಶಾನ ಇದ್ದರೂ ಕೂಡ ಅದಕ್ಕೆ ರಸ್ತೆಗಳಿಲ್ಲ. ಆ ರಸ್ತೆಗಳ ಇಲ್ಲದೆ ಇರೋದಕ್ಕೆ ಕಾರಣ ಕೆಲವು ಏನು 53 ಅಥವಾ 94C ಅಂತ ಏನಿದೆ, 94Cಗೆ ಹಲವಾರು ಜನ ಪಾಪ ಮನೆಗಳನ್ನು ನಿರ್ಮಾಣ ಮಾಡ್ಕೊಂಡು 94Cಗೆ ಮನವಿಯನ್ನು ಹಾಕಿರ್ತಾರೆ. ಆ 94Cಯನ್ನು ಹಕ್ಕುಪತ್ರ ಕೊಡೋದು ಕೂಡ ಏನು ತಾಲೂಕಿನ ಆಡಳಿತ ವರ್ಗ ಅಧಿಕಾರಿಗಳು ಇವತ್ತು ಆ ಹಕ್ಕುಪತ್ರ ಕೊಡಲಿಕ್ಕೆ ಹಣವನ್ನು ಕೇಳುವಂಥ ಸಂದರ್ಭ ಇವತ್ತು ಒದಗಿದೆ. ಇಡೀ ಆನೇಕಲ್ನ ಏನು ಮೀಸಲು ಕ್ಷೇತ್ರ, ಆ ಮೀಸಲು ಕ್ಷೇತ್ರದಲ್ಲಿ ಇವತ್ತು ದಲಿತರಿಗೆ ಇರ್ಬೋದು, ಅಲ್ಪಸಂಖ್ಯಾತರಿಗೆ ಇರ್ಬೋದು, ಅಥವಾ ರೈತರಿಗೆ ಇರ್ಬೋದು, ಇವತ್ತು ಹಲವಾರು ಸಮಸ್ಯೆಗಳಿದ್ರೂ ಕೂಡ ಇಡೀ ತಾಲೂಕಿನ ಎಲ್ಲ ಅಧಿಕಾರಿಗಳು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಮಾಡಿದ್ದೀವಿ. ಇವತ್ತು ಏನು ಡಿಸೆಂಬರ್ 10ನೇ ತಾರೀಕು ಒಂದು ನಮ್ಮ ಹೋರಾಟಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಆ ನಿಗದಿಯ ಪ್ರಕಾರ ನಮ್ಮ ಹಕ್ಕೊತ್ತಾಯಗಳೇನಿದೆ, ಆ ಹಕ್ಕೊತ್ತಾಯಗಳಿಗೆ ಕೂಡಲೇ ಇವರು ಎಲ್ಲ ಹಕ್ಕೊತ್ತಾಯಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಆ ಆಶ್ವಾಸನೆಯನ್ನು ನಾವು ಇವತ್ತು ಅವರಿಗೆ ಸಂಪೂರ್ಣವಾಗಿ ನಾವು ಕೂಡ ಸಹಕರಿಸ್ತೀವಿ. ಹಾಗಾಗಿ ಏನಾದರೂ ಈ ನಮ್ಮ ಹಕ್ಕೊತ್ತಾಯಗಳು ಏನೂ ಕೂಡ ಬಗೆಹರಿದಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಹೋರಾಟವನ್ನು ಇವತ್ತು ಏನು ಕೇವಲ ಸಾಂಕೇತಿಕವಾಗಿ ನಾವು ಇವತ್ತು ಹೋರಾಟವನ್ನು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನ ಬಂದ್ಗೆ ಕರೆ ಕೊಡುವಂಥ ಕೆಲಸವನ್ನು ಕೂಡ ಇವತ್ತು ನಮ್ಮ ಸಂಘಟನೆಗಳು ಎಲ್ಲ ಒಕ್ಕೂಟ ನಿರ್ಣಯ ಮಾಡಿ ಬಂದ್ಗೆ ಕರೆ ಕೊಡುವಂಥ ಕೆಲಸ ಮಾಡ್ತೀವಿ. ಹಾಗಾಗಿ ಇದಕ್ಕೂ ಏನಾದರೂ ಇವರು ಏನಾದರೂ ಅಧಿಕಾರಿಗಳು ತಲೆದೂಗಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲಿಲ್ಲ ಅಂದರೆ ಮುಂದಿನ ಏನು ನಮ್ಮ ಸಚಿವರಿದ್ದಾರೆ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರು, ಕಂದಾಯ ಸಚಿವರ ಮನೆ ಮುತ್ತಿಗೆ ಹಾಕುವಂಥ ಕಾರ್ಯಕ್ರಮಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಇಡೀ ನಮ್ಮ ಕರ್ನಾಟಕದ ರಾಜ್ಯ ಉದ್ದಗಲಕ್ಕೂ ಭಾರತೀಯ ಭೀಮಸೇನೆ ಸಂಘಟನೆ ಇರ್ಬೋದು, ಮತ್ತು ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇರ್ಬೋದು, ಇನ್ನೂ ಹಲವಾರು ಸಂಘಟನೆಗಳನ್ನು ಮತ್ತೆ ಕೈ ಜೋಡಿಸಿ ಅವರ ಜೊತೆಯಲ್ಲಿ ಕೂಡಿ ನಾವು ಏನು ಕೃಷ್ಣ ಬೈರೇಗೌಡರ ನಿವಾಸಕ್ಕೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾರೆ.
Thank you sir.